ಕವಿಶ್ ಶೆಟ್ಟಿ ನಟಿಸಿರುವ ಆಪರೇಷನ್ ಲಂಡನ್ ಕೆಫೆ ಚಿತ್ರದ ಪ್ರಚಾರಕ್ಕೆ ಧಾರವಾಡಕ್ಕೆ ಭೇಟಿ ನೀಡಿದ ಚಿತ್ರತಂಡ. 28ರಂದು ತೆರೆ ಕಾಣಲು ಸಿದ್ಧವಾದ ಚಿತ್ರ. 28ರಂದು ರಾಜ್ಯಾದ್ಯಂತ ತೆರೆ ಕಾಣಲು ಸಿದ್ಧವಾಗಿರುವ ಚಿತ್ರ ಆಪರೇಷನ್ ಲಂಡನ್ ಕೆಫೆ. ಈ ಹಿನ್ನೆಲೆ ಧಾರವಾಡದ ಓಝೋನ್ ಹೋಟೆಲ್ಗೆ ಭೇಟಿ ನೀಡಿ ಪ್ರಚಾರ ಮಾಡಲಾಯಿತು. Military Naxalite backdrop, love plus action combo, pan India ಗುರಿಯ ಸಿನಿಮಾ ಇದಾಗಿದ್ದು, ಇದಕ್ಕಾಗಿ ನಾಯಕ ಕವಿಶ್ ಶೆಟ್ಟಿ ಇಂದು ಧಾರವಾಡಕ್ಕೆ ಭೇಟಿ ನೀಡಿದ್ರು. ಓಝೋನ್ ಹೋಟೆಲ್ ಮಾಲೀಕರಾದ ರತ್ನಾಕರ್ ಶೆಟ್ಟಿ ಹಾಗೂ ಸಹೋದ್ಯೋಗಿಗಳು ಹೂಗುಚ್ಛ ನೀಡಿ ಬರಮಾಡಿಕೊಂಡ್ರು. Super intense action cinema operation London cafe ಬಿಡುಗಡೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಈ ನಡುವೆ ನಾಯಕ ಕವಿಶ್ ಶೆಟ್ಟಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅಬ್ಬರದ ಪ್ರಚಾರ ಮಾಡ್ತಿದ್ದಾರೆ. ಈ ನಡುವೆ ಮಾಧ್ಯಮಕ್ಕೆ ಹೇಳಿಕೆ ನೀಡಿರುವ ನಟ ಚಿತ್ರದ ಥ್ರಿಲ್ಲಿಂಗ್ ಬಗ್ಗೆ ಅನಿಸಿಕೆ ಹಂಚಿಕೊಂಡ್ರು. ಹಾಗೆ ಧಾರವಾಡ, ಹುಬ್ಬಳ್ಳಿಯ ಮೂರು ಜನ ಈ ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ ಎಂದು ಹೇಳಿದ್ರು. ಒಟ್ಟು ಏಳು ಹೈ ಆಕ್ಷನ್ ಸೀನ್ಗಳು, ಕನ್ನಡ, ಮರಾಠಿ ಭಾಷೆಗಳಲ್ಲಿ ಡ್ಯುಯಲ್ ಶೂಟಿಂಗ್ ಮತ್ತು ಪ್ಯಾನ್ ಇಂಡಿಯಾ ಟಾರ್ಗೆಟ್ ಚಿತ್ರತಂಡದ ಮಹತ್ವಾಕಾಂಕ್ಷೆ ಸ್ಪಷ್ಟ. ಮೇಘಾ ಶೆಟ್ಟಿ ಸೇರಿದಂತೆ ತುಳುನಾಡಿನ ಕಲಾವಿದರು ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಮೊದಲು ಕನ್ನಡದಲ್ಲಿ, ನಂತರ ಮರಾಠಿ, ಬಳಿಕ ಇತರೆ ಭಾಷೆಗಳಲ್ಲಿ ಆಪರೇಷನ್ ಲಂಡನ್ ಕೆಫೆ ದೇಶದಾದ್ಯಂತ ರಿಲೀಸ್ಗೆ ಪ್ಲಾನ್ ಮಾಡಿದ್ದಾರೆ. ಧಾರವಾಡದಲ್ಲಿ ಇಂದು ನಡೆದ ಪ್ರಚಾರ ಸಿನಿಮಾದ ಹೈಪ್ ಇನ್ನಷ್ಟು ಏರಿಸಿದೆ.
100 ಜನ ಇದ್ರು 3 ನಿಮಿಷದಲ್ಲಿ ಮುಗಿಸೋ ತಾಕತ್ ಅವನೊಬ್ನಿಗೆ ಇರೋದು.
ಬುಲೆಟ್ಗಿಂತ ವೇಗವಾಗಿ ಅವ್ನ ಬ್ರೈನ್ ಕೆಲಸ ಮಾಡುತ್ತೆ, ಬಾಡಿ ರಿಯಾಕ್ಟ್ ಆಗುತ್ತೆ.
ಆದ್ರೆ ಆ ನಿಮ್ ಸರ್ಕಾರದಿಂದ ನಿಮ್ಗೊಂದ್ ನೋಟಿಸ್ ಬಂತು.
35 ಹಳ್ಳಿನ ಖಾಲಿ ಮಾಡಿಸಿ ಸರ್ಕಾರಿ ಯೋಜನೆಗೆ ಅನುವು ಮಾಡಿಕೊಡಲಾಗುವುದು.
ಧಾರವಾಡದ ಹೋಟೆಲ್ ಮಾಲೀಕರು ಸೇರಿದಂತೆ ಅನೇಕರು ಚಿತ್ರದ ಪ್ರಚಾರಕ್ಕೆ ಸಾಥ್ ನೀಡಿದ್ರು. ಕವಿಶ್ ಶೆಟ್ಟಿಯ ಬಿಗ್ ಪ್ರಚಾರದ ನಡುವೆ ಕವೀಶ್ ಅವರು ಸಿನಿಮಾದಲ್ಲಿ ಅವರ ನಟನೆ ಹೇಗಿರಲಿದೆ ಎಂಬುದು ಇದೇ ತಿಂಗಳು 28ರಂದು ಸಿನಿಮಾ ಹೇಗಿರಲಿದೆ ಪ್ರೇಕ್ಷಕರು ಕಾದು ನೋಡಿ ಎಂದು ಚಿತ್ರತಂಡದ ಅನಿಸಿಕೆಯಾಗಿದೆ.
ಓಜೋನ್ ಹೋಟೆಲಿಂದ ನಮಗೆ ಭಾಳ ಗ್ರ್ಯಾಂಡ್ ಒಂದು ಎಂಟ್ರಿ ಕೊಟ್ಟಿದ್ದಾರೆ. ಭಾಳ ಈಗ ಇದು ನಾವು ಎಲ್ಲರೂ ಬಂದು ಮೂವಿ ಥಿಯೇಟ್ರಿಗೆ ಬಂದು ನೋಡಿ, ಇದು ಮೂವಿಯನ್ನು ಸಕ್ಸಸ್ ಮಾಡಿ. ಇದರಿಂದ ನಾವು
ಫಸ್ಟ್ ಆಫ್ ಆಲ್ ಹುಬ್ಳಿಯಲ್ಲಿ ನಮಗೆ ಒಂದು ಗ್ರ್ಯಾಂಡ್ welcome ಮಾಡಿದ್ರಿ ಓಝೋನ್ ಹೋಟ್ಲಿಗೆ ಮಾಲೀಕರಿಗೆ ಧಾರವಾಡ. ಸೊ ರತ್ನಾಕರ್ ಶೆಟ್ರು, ಹಾಗೆ ಅಶೋಕ್ ಶೆಟ್ರು, ಶರತ್ ಶೆಟ್ರು ಎಲ್ಲರೂ ಕೂಡ, ಇವನ್ ನಮ್ಮ ಜೊತೆ ಎಂಟೈರ್ ಗ್ರೂಪ್ ಇದೆ. ಹಾಗೆ ಪಂಜುರ್ಲಿ ಶಶಿ ಶೆಟ್ರು ಇದ್ದಾರೆ, ರಾಜೇಶ್ ಅವರಿದ್ದಾರೆ, ಎಲ್ಲ ಕಂಪ್ಲೀಟ್ ಟೀಮ್ ಇದೆ. ಸೊ ಆಪರೇಷನ್ ಲಂಡನ್ ಕೆಫೆ ಈ ಸಿನಿಮಾ ನಾವೊಂದು ಎರಡು ಲ್ಯಾಂಗ್ವೇಜಲ್ಲಿ, ಕನ್ನಡ ಮತ್ತು ಮರಾಠಿ ಎರಡು ಲ್ಯಾಂಗ್ವೇಜಲ್ಲಿ ಸಪ್ರೇಟಾಗಿ ಶೂಟ್ ಮಾಡಿದ್ದೀವಿ ಮತ್ತು ಹಿಂದಿಗೆ ಡಬ್ ಮಾಡಿದ್ದೀವಿ.
ಸೊ ನಾಡ್ದು ನವೆಂಬರ್ 28ಕ್ಕೆ ರಿಲೀಸ್ ಆಗ್ತಾಯಿದೆ ಮೂವಿ. ಮೂವಿಯಲ್ಲಿ ಲವ್ ಸ್ಟೋರಿ ಇದೆ, ಹಾಗೆ ಆ್ಯಕ್ಷನ್ ಥ್ರಿಲ್ಲರ್ ಇದೆ. ಕಂಪ್ಲೀಟ್ಲಿ ಒಂದು ಒಳ್ಳೆಯ ಒಂದು ಈವನ್ ಫ್ಯಾಮಿಲಿ ಪ್ಯಾಕೇಜ್ ಇರುವಂಥ ಮೂವಿ. ಸೊ ಎಲ್ರಿಗೂ ನಾವು ಕೇಳೋದಿಷ್ಟೇ, 28 ನವೆಂಬರಿಗೆ ಎಲ್ಲರೂ ಕೂಡ ಥಿಯೇಟ್ರಿಗೆ ಬನ್ನಿ, ನಮ್ಮ ಮೂವಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ತೆ. ಆಪರೇಷನ್ ಲಂಡನ್ ಕೆಫೆ, after ಆಪರೇಷನ್ ಲಂಡನ್ ಕೆಫೆ, after ಅನ್ನೋದು ಇನ್ಫಾರ್ಮೇಷನ್, ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ ಅನ್ನೋದೇನಿದೆ ಕಂಪ್ಲೀಟ್ಲಿ ನವಂಬರ್ 28ಕ್ಕೆ ರಿಲೀಸ್ ಆಗ್ತಿದೆ. ಸೊ ಇವಾಗ ಪ್ರಮೋಷನಿಗೋಸ್ಕರ ಹುಬ್ಳಿಗೆ ಬಂದಿದ್ದೀವಿ, ಓಝನ್ ಹೋಟ್ಲಿಗೆ ಬಂದಿದ್ದೀವಿ. So thank you so much ಇಷ್ಟು ಒಳ್ಳೆ ರೀತಿಯಲ್ಲಿ welcome ಮಾಡಿದ್ದಕ್ಕೆ. ಸೊ ಇವತ್ತು ಹುಬ್ಳಿಯಲ್ಲಿ ಪ್ರೆಸ್ ಮೀಟ್ ಇದೆ, ಅದ ನಂತರ 28ಗೆ ರಿಲೀಸ್. ನಾಳೆ ಬೆಂಗಳೂರಲ್ಲಿ ಇನ್ಫ್ಲುಯೆನ್ಸರ್ ಮೀಟ್ ಮತ್ತು ಪ್ರೆಸ್ ಮೀಟ್ ಇದೆ. ಎಸ್, ಮರಾಠಿ ಮತ್ತು ಕನ್ನಡದಲ್ಲಿ ಎಟ್ ಎ ಟೈಮ್ ಶೂಟ್ ಆಗಿರೋದು, ಮತ್ತು ಉಳಿದಿರೋ ಲ್ಯಾಂಗ್ವೇಜಲ್ಲಿ ಡಬ್ ಆಗಿದೆ.